ಸಿದ್ದರಾಮುಲ್ಲಾಖಾನ್ ಬಂದ್ರೆ, ಸಿದ್ದರಾಮುಲ್ಲಾಖಾನ್ ಬಂದ್ರೆ.
ಇವರು ಹಿಂದೂ ಹಿಂದೂ ಹಿಂದುತ್ವ ಅಂತ ಹೇಳ್ತಾರಲ್ಲ ಮುಂಜಾನೆಯಿಂದ ಸಂಜೆವರೆಗೂ, ಸಿದ್ದರಾಮಯ್ಯನವರಿಗೆ ಸಿದ್ದರಾಮುಲ್ಲಾ ಖಾನ್ ಅನ್ನೋದು ಸಮಸ್ತ ಹಿಂದೂ ಕುಲಕ್ಕೆ ಮಾಡಿದಂತಹ ಒಂದು ದ್ರೋಹ.
ಸಿದ್ದರಾಮುಲ್ಲಾಖಾನ್ ಬಂದ್ರೆ.
ಸಿದ್ದರಾಮಯ್ಯನವರು ಸಿದ್ದರಾಮುಲ್ಲಾ ಖಾನ ಹೌದು ಒಪ್ಕೊಳ್ಳೋಣ. ಈ ದೇವಸ್ಥಾನಗಳು ಕೂಡ ಅನೇಕ ಅನುದಾನ ಕೊಟ್ಟಲ್ಲ, ಅವಂಗಾದ್ರೆ ಸಿದ್ದರಾಮಯ್ಯ ಶಾಸ್ತ್ರಿನೂ ಆಗ್ತಾರೆ ಅವರು, ಸಿದ್ದರಾಮಯ್ಯ ಜೋಶಿನೂ ಆಗ್ತಾರೆ, ಸಿದ್ದರಾಮಯ್ಯ ಭಟ್ರು ಆಗ್ತಾರೆ, ಸಿದ್ದರಾಮಯ್ಯ ಅಂಬೇಡ್ಕರು ಆಗ್ತಾರೆ, ಸಿದ್ದರಾಮಯ್ಯ ಬಸವಣ್ಣ ಆಗ್ತಾರೆ.
ಸಿದ್ದರಾಮುಲ್ಲಾಖಾನ್ ಬಂದ್ರೆ.
ಯಾವ ಹಿಂದೂಗಳು ಕೂಡ ಇಂಥ ಕೆಟ್ಟ ಕೆಲಸ ಮಾಡೋದಿಲ್ಲ. ಇವರು ಸಿ.ಟಿ. ರವಿ ಅವರು ಮಾತಾಡೋದು ನೋಡಿದ್ರೆ ಇವರು ಮಾಡೋದೇನಿದೆ, ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ ಅನ್ನೋದು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗುತ್ತೆ. ಜನ ಮತದಾರರು ಇವರಿಗೆ ಬಹುಮತ ಕೊಟ್ಟಿಲ್ಲ. ಇವರು ಅನೈತಿಕತೆಯಿಂದ ಶಾಸಕರನ್ನ ಖರೀದಿ ಮಾಡಿ ವಾಮ ಮಾರ್ಗದಿಂದ ಹಿಂದಿನ ಬಾಗಿಲಿನಿಂದ ಬಂದು ಇವತ್ತು ಇವರು ಸರ್ಕಾರ ನಡೆಸ್ತಾ ಇದ್ದಾರೆ ಹೊರತು
ದುಡ್ಡು ಕೊಟ್ಟು MLAಗಳನ್ನ ಖರೀದಿ ಮಾಡಿ ಅನೈತಿಕವಾಗಿ ರಚನೆ ಆಗಿರ್ತಕ್ಕಂಥ ಸರ್ಕಾರ.
ಯಾಕಂದ್ರೆ ಸಿದ್ದರಾಮಯ್ಯನವರ ಹೆಸರಿನಲ್ಲೇ ಶ್ರೀರಾಮಚಂದ್ರ ಇದ್ದಾನೆ. ಇದು ಶ್ರೀರಾಮಚಂದ್ರ ಇದ್ದಾನೆ ಅಂದ್ರೆ ನಿಮ್ಮನ್ನು ಎಂದೂ ಕೂಡ ಶ್ರೀರಾಮಚಂದ್ರ ನಿಮ್ಮ ಸಿ.ಟಿ. ರವಿಯವರ ಹುಟ್ಟು ಗುಣ ಅದು. ಸಿದ್ದರಾಮಯ್ಯನವ್ರ ಬಗ್ಗೆ ಪದೇ ಪದೇ ಅವ್ರು ಮಾತಾಡೋದು ಅದು ಓನ್ಲಿ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಇಲ್ಲ ಅಂತಂದ್ರೆ ಅವ್ರ ಹೊಟ್ಟೆಗೆ ತಿಂದಿದ್ದು ಊಟ ಅದು ಅರಗೋದೇ ಇಲ್ಲ.
ಸಿದ್ದರಾಮುಲ್ಲಾಖಾನ್ ಬಂದ್ರೆ, ಸಿದ್ದರಾಮುಲ್ಲಾಖಾನ್ ಬಂದ್ರೆ.